ಸೊ ಈಗ ನಾವು ಇದು ಒಂದು ದೊಡ್ಡ ಪದಗಳು ಐದು ಪದಗಳಿವಾ ಇದನ್ನ ನಿಮಗೆ ಓದಿ ಕಷ್ಟ ಆಗುತ್ತೆ ಈಗ ಅಲ್ವಾ ಸೊ ಅದಕ್ಕೋಸ್ಕರ ನೀವು ಬಂದಿರೋದು ದೊಡ್ಡ ದೊಡ್ಡ ಪದಗಳು ಓದಿದ ಬರಬೇಕು ದೊಡ್ಡ ದೊಡ್ಡ ಪದ ಅಂತಲ್ಲ ಸಣ್ಣ ಪದಗಳನ್ನೇ ಓದಕ್ಕೆ ನಾವು ಫಸ್ಟ್ ಕಲಿಬೇಕು ಅದಾದ ನಂತರ ನಾವು ದೊಡ್ಡ ದೊಡ್ಡ ಪದಗಳನ್ನು ಓದೋ ರೈಟ್ ಈಗ ನೋಡಿ ಇದಕ್ಕೆ ಇದನ್ನ ಹ್ಯಾಂಗ್ ಓದಬೇಕು ಸಾಮಾನ್ಯವಾಗಿ ನಿಮಗೆ ಆಲ್ಮೋಸ್ಟ್ ಕೆಲವರಿಗೆ ಗೊತ್ತಿರುತ್ತೆ ಒಂದು ಒಂದ್ ಎರಡು ಮೂರು ಅಕ್ಷರ ಸ್ವಲ್ಪ ಅಲ್ಪ ಸ್ವಲ್ಪ ಓದ್ತೀರೇ ರೈಟ್ ಸೊ ಇದನ್ನ ಹೇಗೆ ಓದೋದು ಅಂತ ಹೇಳಿದ್ರೆ ಇನ್ಕಾಂಪ್ರಿಹೆನ್ಸಿಬಿಲಿಟೀಸ್ ಇದು ಇನ್ಕಾಂಪ್ರಿಹೆನ್ಸಿಬಿಲಿಟಿ ಓಕೆ ನೆಕ್ಸ್ಟ್ ಇದು ಎಕ್ಸ್ಟ್ರಾರ್ಡಿನರಿಲಿ ಎಕ್ಸ್ಟ್ರಾರ್ಡಿನರಿಲಿ ಇದು ಆಪ್ಟಿಮಿಸ್ಟಿಕ್ಲಿ ಆಪ್ಮಿಸ್ಟಿಕ್ಲಿ ಇದು ಪ್ರೊಕ್ರಾಸ್ಟಿನೇಷನ್ ಪ್ರೊಕ್ರಾಸ್ಟಿನೇಷನ್ ಇದು ಇಂಟರ್ ಡಿಸ್ಟಿಪ್ಲಿನರಿ ಇಂಟರ್ ಡಿಸ್ಟಿಪ್ಲಿನರಿ ಓಕೆ ಸೊ ಇದೇನಪ್ಪ ಇಷ್ಟೊಂದು ಕಷ್ಟ ಇದೆ ಇದು ಇವರು ಇದನ್ನ ನಮಗೆ ಓದಕ್ಕೆ ಹೇಳ್ತಿದ್ದಾರೆ ಅಂತ ಅನ್ಕೋಬೇಡಿ ಈ ಒಂದೇ ಕ್ಲಾಸ್ ಅಲ್ಲಿ ನಿಮಗೆ ಒನ್ ಅವರ್ ಅಲ್ಲಿ ಇದನ್ನ ಈಸಿಯಾಗಿ ಹೇಗೆ ಓದಬಹುದು ಅನ್ನೋದನ್ನ ನಿಮ್ಗೆ ಕಲೀಬಹುದು ಅಂದ್ರೆ ತಿಳ್ಕೋಬಹುದು ಕಲಿಯೋದಲ್ಲ ತಿಳ್ಕೋಬಹುದು ಹೇಗೆ ಓದ್ಬೋದು ಇಷ್ಟೊಂದು ಕಷ್ಟ ಇತ್ತ ನಮಗೆ ಓದಲಿಕ್ಕೆ ಇಂಗ್ಲಿಷ್ ಇದಿಷ್ಟು ಈಸಿಯಾಗಿ ಆಗಿದೆಯಲ್ವಾ ಈಸಿ ಮೆಥಡ್ ಏನು ಎಲ್ಲದೂ ಈಸಿ ಅಲ್ಲ ಇದು ಇಷ್ಟೇನಾ ಇದು ಅಂತ ಅನ್ಸುತ್ತೆ ಓಕೆ ಸೊ ಅದು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಈ ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸರಿ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಹೇಳಿ ನಿಮಗೆ ಬರಲ್ಲ ಸಿ ಮಾತ್ರ ಬರುತ್ತೆ ಎ ಸಿಲಿ ಅಂತ ಹೇಳಿ ಎ ಅಂತ ಅಂತೇಳಿಲ್ಲ ನಾವು ನಿಮ್ಗೆ ಇಂಗ್ಲೀಷ್ನ ಬಿಸಿ ಓದಲಿಕ್ಕೆ ಮತ್ತೆ ಬರೀ ಸಹ ಹೇಳ್ಕೊಳ್ತೀವಿ ಅದು ಅಲ್ಲದೆ ನೀವು ಒಂದು ಕನ್ನಡ ಬರಲಂತ ಕೇಳಿ ಕನ್ನಡ ಹೇಳ್ಕೊಟ್ಟು ಕನ್ನಡಿಂದ ಇಲೀಷ್ನ ಹೇಗೆ ಓದುವುದು ಕನ್ನಡ ನಾವು ಹೇಳ್ಕೊಟ್ಟು ಅದ್ರದ್ದು ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸ್ ಇನ್ಲೂಡ್ ಮಾಡಿದೀವಿ

ಏನು ಇಲ್ಲ ನಮಗೆ ಇಷ್ಟ ದಿನ ಕೆಲವು ವಿಷಯಗಳು ಗೊತ್ತಿರಲಿಲ್ಲ ಅದನ್ನ ಇವತ್ತು ತಿಳ್ಕೊಳ್ಳೋಣ ನಾವು ನಿಮಗೆ ಸಾಮಾನ್ಯವಾಗಿ ಇಂಗ್ಲಿಷ್ ಇಂಗ್ಲಿಷ್ ಆಲ್ಫಬೆಟ್ ಅಂತ ಹೇಳಿದ್ರೆ ವರ್ಣಮಾಲೆ ಕನ್ನಡದಲ್ಲಿ ನಾವು ವರ್ಣಮಾಲೆ ಅಂತ ಏನು ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ ಆಲ್ಫಬೆಟ್ ಅಂತ ಹೇಳ್ತೀವಿ ಓಕೆ ವರ್ಣಮಾಲೆಯಲ್ಲಿ ನಿಮಗೆ ಗೊತ್ತು ಏನೇನಿದೆ ಅಂತ ಅದನ್ನು ನಾನು ತೋರಿಸ್ತೀನಿ ಓಕೆನಾ ಮತ್ತೆ ಯಾರು ಮೈಕ್ ಮಾಡ್ ಆನ್ ಮಾಡಿಕೊಂಡಿದ್ದೀರಾ ಮೈಕ್ ಆಫ್ ಗೊತ್ತು ಅನ್ಸುತ್ತೆ ಕ್ಯಾಪಿಟಲ್ ಲೆಟರ್ಸ್ ಇದು ಸ್ಮಾಲ್ ಲೆಟರ್ಸ್ ಓಕೆ ಸೊ ಕ್ಯಾಪಿಟಲ್ ಲೆಟರ್ಸ್ ಯಾವುದು ದೊಡ್ಡ ಅಕ್ಷರಗಳು ಅದು ಎಲ್ಲಿ ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಸೆಂಟೆನ್ಸ್ ಸ್ಟಾರ್ಟಿಂಗ್ ಅಲ್ಲಿ ಕ್ಯಾಪಿಟಲ್ ಅಕ್ಷರಗಳನ್ನು ಯೂಸ್ ಮಾಡ್ತೀವಿ ಅಥವಾ ನಾವು ನಮ್ಮ ಹೆಸರುಗಳನ್ನು ಬರೀಲಿಕ್ಕೆ ಎಲ್ಲರೂ ಹೆಸರು ಕ್ಯಾಪಿಟಲ್ ಕ್ಯಾಪಿಟಲ್ ಲೆಟರ್ ಅಲ್ಲಿ ಇರುತ್ತೆ ಆಮೇಲೆ ಊರುಗಳ ಹೆಸರು ಆಮೇಲೆ ಆ ಕಂಟ್ರಿ ದೇಶಗಳ ಹೆಸರು ಕ್ಯಾಪಿಟಲ್ ಇರುತ್ತೆ ಇನ್ನು ಕೆಲವು ಎಲ್ಲ ಕ್ಯಾಪಿಟಲ್ ಇರುತ್ತೆ ಓಕೆ ಕ್ಯಾಪಿಟಲ್ ಲೆಟರ್ ಅಂದ್ರೆ ದೊಡ್ಡ ಅಕ್ಷರಗಳು ಇದು ಸ್ಮಾಲ್ ಲೆಟರ್ಸ್ ಸ್ಮಾಲ್ ಲೆಟರ್ಸ್ ಅಂದ್ರೆ ಏನು ಸಣ್ಣ ಅಕ್ಷರಗಳು ಓಕೆ ಸಣ್ಣ ಅಕ್ಷರಗಳು ದೊಡ್ಡ ಅಕ್ಷರಗಳು ಸಣ್ಣ ಅಕ್ಷರಗಳೇ ತುಂಬಾ ಬಳಕೆಯಲ್ಲಿ ದೊಡ್ಡ ಅಕ್ಷರಗಳು ನಾನು ಹೇಳಿದ್ನಲ್ಲ ಸೆಂಟೆನ್ಸ್ ಸ್ಟಾರ್ಟಿಂಗ್ ಅಲ್ಲಿ ದೊಡ್ಡ ಅಕ್ಷರ ಇರುತ್ತೆ ಹೆಸರಿಗಿರುತ್ತೆ ಊರ ಹೆಸರಿಗಿರುತ್ತೆ ಅಥವಾ ಕಂಟ್ರಿ ಹೆಸರಿಗಿರುತ್ತೆ ಓಕೆ ಜಾಸ್ತಿ ನಿಮಗೆ ಬರುವಂಥದ್ದು ಅಕ್ಷರಗಳು ಸ್ಮಾಲ್ ಲೆಟರ್ಸ್ ಓಕೆ ನೆಕ್ಸ್ಟ್ ಇದು ಎಲ್ರಿಗೂ ಗೊತ್ತು ಇದನ್ನ ಹೆಂಗೆ ಓದ್ಬೇಕು ಅಂತ ಯಾವ ಓದ್ತೀರಾ ಎ ಬಿ ಸಿ ಡಿ ಅಂತ ಓದ್ತೀರ ಓಕೆ ಎ ಬಿ ಸಿ ಡಿ ಇ ಎಫ್ ಜಿ ಎಚ್ ಐ ಜೆ ಕೆ ಎಲ್ ಎಂ ಇದು ಇದೆಲ್ಲರಿಗೂ ಗೊತ್ತು ರೈಟ್ ಸೊ ಹಿಂಗೆ ಓದಿರ್ತೀರಾ ಕೆಲವರಿಗೆ ಇದನ್ನು ಓದಿ ಬರಲಿಲ್ಲ ಅಂತ ಹೇಳಿದ್ರೆ ಇದನ್ನು ಹಿಂಗೆ ಓದಿದ್ರಾಯ್ತು ನಾನು ಕನ್ನಡದಲ್ಲಿ ಹೆಂಗ್ ಬರೆದಿದ್ದೀನಲ್ಲ ಅದನ್ನ ಹಂಗೆ ಓದಿದ್ರಾಯ್ತು ಸೊ ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು ಗೊತ್ತಿಲ್ಲ ಇರೋರು ಇದನ್ನ ಪ್ರಾಕ್ಟೀಸ್ ಓಕೆ ನಾವು ಮೂವ್ ಟು ಈಗ ಓಕೆ ಈಗ ಇದು ಕನ್ನಡ ವರ್ಣಮಾಲೆ ಕನ್ನಡ ಅಕ್ಷರ ಮಾಲೆ ಹಾಗೂ ಕಾಗುಣಿತ ಬಳಕೆ ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ ಇದಕ್ಕೂ ಇಂಗ್ಲಿಷ್ಗೂ ಕನೆಕ್ಷನ್ ಇದೆ ನಾನು ಹೇಳ್ತೀನಿ ಓಕೆ ಕನ್ನಡದಲ್ಲಿ ನೋಡಿ ಇದು ಸ್ವರಗಳು ಆ ಇಂದ ತನಕ ಸ್ವರಗಳು ಓಕೆ ಆಮೇಲೆ ಇದು ವ್ಯಂಜನಗಳು ಕಾ ಕಾ ಕಣ್ಣ ಚಾಚಾ ಚ ಟಾಟಾ ಡಾಟನ ತಾತ ದಾದ ಪಾ ಯಾರಲ್ಲವ ಶ್ವಾಸ ಶ್ವಾಸ ಈಗ ಆಮೇಲೆ ಕಾಗುಣಿತ ಕಾಗುಣಿತ ಯಾವುದು ಇಲ್ಲಿದೆ ನೋಡಿ ಕಾಗುಣಿತ ಏನು ಕಾಗುಣಿತ ಇಲ್ಲಿದೆ ನಾವು ಇಲ್ಲಿದೆ ನೋಡಿ ಕ ಕಿ ಕು ಕಂ ಕ ಕಹ ಇಲ್ಲ ಕಹ ಯೂಸ್ ಮಾಡೋದಿಲ್ಲ ನಾವು ಹಂಗಾಗಿ ನಾನು ಬರ್ದಿಲ್ಲ ಓಕೆ ಆಮೇಲೆ ಈ ಕಾಗುಣಿತ ಏನಕ್ಕೆ ಯೂಸ್ ಮಾಡ್ತೀವಿ ನಾವು ಕಾಗುಣಿತ ಯಾತ್ರಿಕೋಸ್ಕರ ಯೂಸ್ ಮಾಡ್ತೀವಿ ನಮಗೆ ಎಲ್ಲಾದ ನಿಮಗೆ ಬರೀ ಅಕ್ಷರಮಾಲೆಯಲ್ಲಿ ಬರುವಂತದ್ದು ಇದು ಈ ಸ್ವರ ಮತ್ತೆ ವ್ಯಂಜನ ಇಟ್ಕೊಂಡು ಪದಗಳನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಕಾಡಳಿತದ ಅವಶ್ಯಕತೆ ಇದೆ ಅನಿವಾರ್ಯತೆ ಇದೆ ಯಾಕೆ ಒಂದು ನಿಮಿಷ ಕಾಗುಣಿತದ ಅನಿವಾರ್ಯತೆ ಏನಕ್ಕಿದೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಕನ್ನಡ ಅಂತಿದೆ ಇಲ್ಲಿ ಕಾ ಅಂತಿದೆಯಲ್ವಾ ಒನ್ ಮಿನಿಟ್ ಇಲ್ಲಿ ನೋಡಿ ಅಂತ ಇದೆ ಅಲ್ವಾ ಕ ಅದು ಕಾವಿಡತದಲ್ಲಿ ಏನಂತ ಬರುತ್ತೆ ಬರಿ ಕ ಕ ಚಿಕ್ಕ ಕ ಕ ನಾವು ಇದನ್ನ ಇದರ ಸ್ವರ ಬರುತ್ತೆ ಕ ಅಂತ ಹೇಳಬೇಕಂದ್ರೆ ಏನು ಈ ಸ್ವರ ಹಾಕ್ಬೇಕು ಕೀ ಈ ಸ್ವರ ಹಾಕ್ಬೇಕು ಕೀ ಈಶ್ವರ ಹಾಕ್ಬೇಕು ಅಲ್ವಾ ಸೊ ಕು ಈಶ್ವರ ಹಾಕ್ಬೇಕು ಅಂದ್ರೆ ಇದರ ಅರ್ಥ ಏನು ಸೊ ನೀವು ಇದು ಕೂ ಹೆಂಗಾಗುತ್ತೆ ಕೀ ಹೆಂಗಾಗುತ್ತೆ ಕೀ ಹೆಂಗಾಗುತ್ತೆ ಅಥವಾ ಇದು ಕೂ ಎಂದಾಗುತ್ತೆ ಇದು ಕೃ ಹೆಂಗಾಗುತ್ತೆ ಹೆಂಗಾಗುತ್ತೆ ಅದು ಅದನ್ನ ನಾವು ಅಕ್ಷರಗಳನ್ನು ಕೂಡಿಸೋದು ಇದರ ಅರ್ಥ ಏನು ಇದು ಕ ಅಂತ ಏನ್ ನಾವು ಕ ಅಂತ ಏನ್ ಬರೀತೀವಿ ಇದು ಸಂಪೂರ್ಣ ಅಕ್ಷರ ಹೌದು ಸಂಪೂರ್ಣ ಅಕ್ಷರ ಕ ಇಸ್ ಈಕ್ವಲ್ ಟು ಪ್ಲಸ್ ಓಕೆ ಸೊ ಜಸ್ಟ್ ಸುಮ್ನೆ ಎಕ್ಸಾಂಪಲ್ ಅಷ್ಟೇ ಇದೇನಾಗುತ್ತೆ ಕ ಪ್ಲಸ್ ಆ ಅವಾಗ ಏನಾಗುತ್ತೆ ಕ ಕಿ ಎಂಗಾಗುತ್ತೆ ಪ್ಲಸ್ ಇ ಅಲ್ವಾ ಓಕೆ ಸೊ ಇದು ಇಲ್ಲಿ ಬಿಟ್ಬಿಡೋಣ ಈಗ ನೋಡಿ ಕಾಗುಣಿತ ಕಾಗುಳಿತ ಯಾಕೆ ಬೇಕು ಅಂತ ಹೇಳಿದ್ರೆ ನಮಗೆ ಕೆಲವು ಪದಗಳನ್ನು ಹೇಳಲಿಕ್ಕೆ ಕಾಗುಣಿತ ಪಡೆದು ಯೂಸ್ ಮಾಡಲೇಬೇಕು ಕನ್ನಡ ಕಾಡು ಕಿನ್ನರಿ ಕೀಟ ಕುರಿ ಕೂಸು ಕೃಪೆ ಕೆರೆ ಕೇರಿ ಕೈಲಾಸ ಕೊಡು ಕೋಲು ಕೌರವ ಕಂಕಣ ಈ ಕಹ ಅಂತ ಬಳಸೋದಿಲ್ಲ ನಾವು ಅದಕ್ಕೆ ನಾನು ಬಹುಶಃ ತಗೊಂಡಿದ್ದೀನಿ ಓಕೆ ಇದನ್ನೆಲ್ಲ ನೋಡಿ ಈ ತರ ಹೇಳಲಿಕ್ಕೆ ನಮಗೆ ಕಾಗುಣಿತದ ಅವಶ್ಯಕತೆ ಇದೆ ಇಂಗ್ಲಿಷ್ ಕನ್ನಡದಲ್ಲಿ ರೈಟ್ ಕಾಗುಣಿತದ ಅವಶ್ಯಕತೆ ಇದೆ ఈ నా బరీ శబ్ద బరీ బా పదలను తగడ బరీ నాము కమ్మిక బేడ ఆ పద లబు ఇంగ్లీష్ ఇది ఈ అర మర ద ದನ ಆಮೇಲೆ ನೋಡಿ ಆ ಟ ಆಟ ಇವೆಲ್ಲ ನಿಮಗೆ ಎಲ್ಲಿಂದ ಸಿಗ್ತಾ ಇದೆ ಸಿಂಪಲ್ ಆಗಿ ನಿಮಗೆ ನೋಡಿ ಆ ಇಲ್ಲಿದೆ ರಾ ಇಲ್ಲಿದೆ ಎಲ್ಲಿದೆ ಇಲ್ಲಿದೆ ರೈಟ್ ಹಾಗೆ ಮಾ ಇಲ್ಲಿದೆ ಮಾ ಇಲ್ಲಿದೆ ನೋಡಿ ಮಾ ಇಲ್ಲಿದೆ ರಾ ಅದೇ ರಾ ಇಲ್ಲಿದೆ ಆ ಆ ಎಲ್ಲಿದೆ ಇಲ್ಲಿದೆ ಟಾ ಎಲ್ಲಿದೆ ಇಲ್ಲಿದೆ ಹಾಗೆ ಏತ ಏಕ ಅಮರ ಕನಕ ಅರಸ ಪರವಶ ಇವೆಲ್ಲ ಪದಗಳು ಎಲ್ಲಿದ್ದಾವೆ ನಿಮಗೆ ಕಾಗು ಇದರಲ್ಲಿ ವರ್ಣಮಾಲೆಯಲ್ಲಿ ಸಿಗುತ್ತೆ ಕಾಗುಳಿತ ಬೇಡ ನಿಮಗೆ ವರ್ಣಮಾಲೆಯಲ್ಲಿ ನಿಮಗೆ ಎಷ್ಟೋ ಪದಗಳು ಸಿಗ್ತಾ ಇದಾವೆ ರೈಟ್ ವರ್ಣಮಾಲೆಯಿಂದ ಸ್ವರ ಮತ್ತೆ ವ್ಯಂಜನ ಕಾಗುಳಿತ ಇಲ್ಲದೇ ನಿಮ್ಗೆ ಎಷ್ಟು ಪದಗಳು ಸಿಗ್ತಾ ಇದ್ದಾವೆ ಇದು ನೋಡಿ ಪರವಶ ಅಕ್ಷರ ಇದೆ ಎಲ್ಲಿದೆ ಪರವಶ ಪ ಆಮೇಲೆ ರ ವ ಪರವಶ ಆಕಾರ ಸಣ್ಣ ಆಕಾರ ಇದೆ ಆಕಾರ ಅಲ್ಲ ಅಕಾರ ಇದ್ದಾಗ ಎಲ್ಲ ಪದಗಳು ನಮಗೆ ಇಲ್ಲಿ ಸಿಗ್ತವೆ ಅಲ್ವಾ ನೋಡಿ ಜನ ಗಣ ಜ ಎಲ್ಲ ಇದರಲ್ಲೇ ಇದೆ ನಿಮಗೆ ಕಾಗುಣಿತ ನಮಗೆ ಈ ಇ ಉ ಅದರ ಕಾಂಬಿನೇಷನ್ ಬಂದಾಗ ಕಾಗಣಿತ ಬೇಕು ಓಕೆ ಸೊ ಇವಾಗ ನಿಮ್ಗೆ ಕನ್ನಡ ಹೇಗೆ ನೀವು ಓದ್ತೀರಾ ಕನ್ನಡ ಹೇಗೆ ನೀವು ಕಲ್ಸ್ಕೊಂಡ್ ಬಂದ್ರಿ ಇದೆಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಳ್ಕಿಲ್ಲ ಸ್ಕೂಲಲ್ಲಿ ಕಲಿಸಿರ್ತಾರೆ ಕಾಕಾ ಕಿಕಿ ಅದೆಲ್ಲ ಕಲಿಸಿರ್ತಾರೆ ಬಟ್ ನಾವು ಅದನ್ನ ಎಲ್ಲಿ ಅಳ್ವಡ್ಸ್ಕೊತೀವಿ ಅನ್ನೋದು ನಾವು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ ಕಲಿತಾ ಬಂದ್ವಿ ಓದ್ತಾ ಬಂದ್ವಿ ಇವಾಗ ಸಂಪೂರ್ಣವಾಗಿ ಕನ್ನಡನ ಓದೋಷ್ಟು ನಮಗೆ ಆಗುತ್ತೆ ಇದಿಷ್ಟು ಸಾಕ ನಿಮಗೆ ಕನ್ನಡದಲ್ಲಿ ಓದ್ಲಿಕ್ಕೆ ಇಲ್ಲ ಇದಿಷ್ಟು ಸಾಕ ಇವಿಷ್ಟಿದ್ರ ಸಾಕ ಕನ್ನಡದಲ್ಲಿ ಇನ್ನೇನ್ ಬೇಕು ಕನ್ನಡದಲ್ಲಿ ನಿಮಗೆ ಓದ್ಲಿಕ್ಕೆ ಇನ್ನೇನ್ ಬೇಕು ಚೆಕ್ ಇದು ಬಿಟ್ಟು ನಿಮಗೆ ಕನ್ನಡ ಓದಲಿಕ್ಕೆ ಇನ್ನೇನು ಬೇಕು ಯಾವ ಅವಶ್ಯಕತೆ ಇದೆ ವೆರಿ ಗುಡ್ ಓಕೆ ನೆಕ್ಸ್ಟ್ ನೋಡಿ ನೆಕ್ಸ್ಟ್ ನಮಗೆ ಬೇಕಾಗಿರೋದೇ ಒತ್ತಕ್ಷರಗಳು ಒತ್ತಕ್ಷರಗಳು ದಂಗೆ ಬೇಕು ನಿಮಗೆ ನೋಡಿ ಒತ್ತಕ್ಷರಗಳನ್ನು ತಗೊಳ್ಳೋದಾದ್ರೆ ಫಸ್ಟು ಕಾ ಒತ್ತಕ್ಷರ ಇದೆ ಅಲ್ವಾ ಕಾ ಒತ್ತಕ್ಷರ ಇದೆ ಕಾ ಒತ್ತಕ್ಷರ ಓಕೆ ಕ ಕಾದ ಒತ್ತಕ್ಷರ ಇದೆ ಅಕ್ಕ ಗ ಗಾದ ಒತ್ತಕ್ಷರ ಅಗ್ಗ ಇದರದ್ದು ಒತ್ತಕ್ಷರಗಳಿಲ್ಲ ಆಮೇಲೆ ಚ ಒತ್ತಕ್ಷರ ಮಚ್ಚೆ ಜ ಒತ್ತಕ್ಷರ ಅಜ್ಜ ಸೊ ಹಾಗೆ ಎಲ್ಲಾ ವ್ಯಂಜನ ಎಲ್ಲ ಅಲ್ಲ ಅಲ್ಪಪ್ರಾಣ ವ್ಯಂಜನಗಳು ಇದು ಈ ಕಡೆ ಈ ಕಡೆ ಅಲ್ಪಪ್ರಾಣ ಪ್ರಾಣ ವ್ಯಂಜನಗಳು ಎಲ್ಲ ನೀವು ಒತ್ತಕ್ಷರಗಳು ಸಿಗ್ತವೆ ಓಕೆ ಆಮೇಲೆ ಎರಡು ಎರಡು ಅಕ್ಷರ ಎರಡು ಒತ್ತಕ್ಷರಗಳು ಉದಾಹರಣೆಗೆ ರಾಷ್ಟ್ರ ರಾಷ್ಟ್ರ ಅಂತ ಬರಿಬೇಕಾದ್ರೆ ನೀವು ಟಾ ಹಾಕ್ಬೇಕು ಆಮೇಲೆ ರಾ ಹಾಕ್ಬೇಕು ಎರಡು ಒತ್ತಕ್ಷರಗಳು ರೈಟ್ ಆದ್ರೆ ಕನ್ನಡದಲ್ಲಿ ಎರಡು ಒತ್ತಕ್ಷರಗಳು ಜಾಸ್ತಿ ಇಲ್ಲ ಇಂಗ್ಲಿಷ್ ಅಲ್ಲಿ ಒತ್ತಕ್ಷರಗಳೇ ಇರೋದು ಓಕೆ ರೈಟ್ ಓಕೆ ಸೊ ಈಗ ನಿಮಗೆ ಒತ್ತಕ್ಷರಗಳು ಬೇಕೇ ಬೇಕು ಒಂದು ಸೆಂಟೆನ್ಸ್ ಅಲ್ಲಿ ಎರಡು ಮೂರು ಒತ್ತಕ್ಷರಗಳು ಇದ್ದೇ ಇರ್ತವೆ ಹಾಗಾಗಿ ನಮಗೆ ಸ್ವರಗಳು ವ್ಯಂಜನಗಳು ಕಾಗುಣಿತ ಒತ್ತಕ್ಷರಗಳು ಇದ್ರೆ ಮಾತ್ರ ನಿಮಗೆ ಕನ್ನಡ ಓದ್ಲಿಕ್ಕೆ ಆಗೋದು ಕನ್ನಡ ಈಸಿಯಾಗಿ ಅಂತ ಅನ್ಕೊಂಡ್ರೆ ಅದು ಸುಳ್ಳು ಇವೆಲ್ಲದನ್ನೂ ಕಲ್ತಿದ್ದೀರಾ ನೀವು ಇವೆಲ್ಲದನ್ನೂ ಕಲ್ತಿದ್ದೀರಾ ಈಗ ಎಷ್ಟಿದೆ ಒತ್ತಕ್ಷರ ಈಗ ನೋಡಿ ಅಕ್ಷರ ಮನೆಯಲ್ಲಿ ಎಷ್ಟಿದೆ ಅಕ್ಷರಗಳು ಲೆಕ್ಕ ಹಾಕಿ ಆಮೇಲೆ ಕಾಗುಣಿತ ಒತ್ತಕ್ಷರ ಎಲ್ಲದನ್ನೂ ಲೆಕ್ಕ ಹಾಕಿ ನಿಮ್ಗೆ ಏನಿಲ್ಲ ಅಂದ್ರೆ ಎಂಟುನೂರು ಒಂಬೈನೂರು ಅಕ್ಷರಗಳನ್ನ ಕಲಿತ ನಂತರವೇ ನೀವು ಸಂಪೂರ್ಣವಾಗಿ ಕನ್ನಡವನ್ನು ಕಲಿಯಕ್ಕೆ ಸಾಧ್ಯವಾಗುವುದು ಲೆಕ್ಕಾಕ್ ನೋಡಿ ಇದೇ ಎಷ್ಟು ಆಮೇಲೆ ಕಾಗುಣಿಕ ಹದಿನಾಲ್ಕು ಇಂಟು ಬೇಡ ನಲವತ್ತು ಆಮೇಲೆ ಸ್ವರಗಳು ಇದು ಒಪ್ಪತ್ತಕ್ಷರಗಳು ಎಲ್ಲಾದ್ರು ಸೇರಿಸಿದಾಗ ಸುಮಾರು ಒಂದು ಏಳುನೂರ ಎಂಟುನೂರು ಲೆಕ್ಕಾಕಿ ನೋಡಿ ಅಷ್ಟು ಅಕ್ಷರಗಳನ್ನು ಕಲ್ತ ಮೇಲೆ ನೀವು ಇಲ್ಲಿಗೆ ಬಂದಿರೋ ಬಟ್ ಇಂಗ್ಲಿಷ್ ಅಲ್ಲಿ ನಿಮಗಿರೋದೆಷ್ಟು ಇಪ್ಪತ್ತಾರು ಅಕ್ಷರಗಳು ಓಕೆ ಸೊ ಇಪ್ಪತ್ತಾರು ಅಕ್ಷರಗಳಲ್ಲೇ ನಾವು ಸರ್ಕಸ್ ಮಾಡ್ಬೇಕು ಅಂತ ಹೇಳಿದ್ರೆ ಏನಾದ್ರೂ ಬೇರೆ ತರ ಒಂದು ವಿಧಾನ ನಾವು ಅಹ್ ಓಕೆ ಸೊ ಅದಕ್ಕೆ ನಾನು ಹೇಳ್ತಾ ಇರೋದು ಇಂಗ್ಲಿಷ್ ತರ ಇಲ್ಲ ಕನ್ನಡ ತರ ಇಲ್ಲ ಇಂಗ್ಲಿಷ್ ಇಂಗ್ಲಿಷ್ ಅನ್ನು ನಾವು ಇಂಗ್ಲಿಷ್ ರೀತಿಯಲ್ಲಿ ಓದ್ಬೇಕು ಆದ್ರೆ ಕನ್ನಡದ ಸಹಾಯದಿಂದ ಓದೋದು ಹೇಗೆ ಕನ್ನಡದಲ್ಲಿ ನಿಮಗೆ ಶಬ್ದಗಳು ಗೊತ್ತು ಶಬ್ದಗಳು ಈಗ ಇದನ್ನ ನೀವು ಏ ಅಂತ ಹೇಳ್ತೀರಾ ಕನ್ನಡದಲ್ಲಿ ಎ ಅಂತ ಹೇಳಕ್ಕೆ ಓಕೆ ಎ ಅಂತ ಹೇಳಕ್ ಗೊತ್ತು ಕನ್ನಡದಲ್ಲಿ ಬಿ ಅಂತ ಹೇಳಕ್ ಗೊತ್ತು ಆ ಶಬ್ದಗಳನ್ನು ಗುರುತಿಸ್ಬೇಕು ನಾವು ಓಕೆ ಫಾರ್ ಎಕ್ಸಾಂಪಲ್ ಈಗ ಇಂಗ್ಲಿಷ್ ಅಲ್ಲಿ ನಾವು ಏನ್ ಮಾಡೋಣ ಅಂದ್ರೆ ಒಂದಷ್ಟು ಅಕ್ಷರಗಳನ್ನ ನೋಡೋಣ ಓಕೆ ಸೊ ಇಂಗ್ಲೀಷಲ್ಲಿ ಅಕ್ಷರಗಳನ್ನು ನೋಡೋಣ ಸಾರಿ ಪದಗಳನ್ನು ನೋಡೋಣ ಸಿಂಪಲ್ ಪದಗಳನ್ನು ಇದು ಕ್ಯಾ ಓಕೆ ಸೊ ಇದು ಒಂದು ಒಂದಿಷ್ಟು ಪದಗಳಿದಾವೆ ಇದನ್ನ ಇದನ್ನ ನಾನು ಕನ್ನಡದಲ್ಲಿ ನಿಮ್ಗೆ ತೋರಿಸ್ತೀನಿ ಓಕೆ ಇದು ನೋಡಿ ಕ್ಯಾಬ್ ಇದಕ್ಕೆ ಸಿ ಎ ಬಿ ಅಂತ ಬಂದ್ರೆ ಕ್ಯಾಬ್ ಬಿ ಅಂತ ಬಂದ್ರೆ ಮ್ಯಾನ್ ಪಿಕ್ನಿಕ್ ಕ್ಲಿನಿಕ್ ಟಾನಿಕ್ ರಾಪ್ ಟಾಪ್ ಟ್ಯಾಪ್ ಗ್ಯಾಪ್ ಇದೆಲ್ಲ ಹೆಂಗ್ ಓದೋದು ಈಗ ಓದೋದು ಹೇಗೆ ಅಂತ ಹೇಳಿದ್ರೆ ಫಸ್ಟ್ ಗಮನಿಸೋಣ ಏನಿದೆ ಅನ್ನೋದನ್ನ ಗಮನಿಸೋಣ ಈಗ ಇವು ಈಗ ಇಂಗ್ಲಿಷ್ ಪರಭಾಷೆ ಅಲ್ವಾ ಹೊರದೇಶದ ಭಾಷೆ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ನಾವು ಹೇಳಬೇಕು ಅವ್ರು ಹೇಳೋ ಪ್ರಕಾರ ಇದು ಕ್ಯಾಬ್ ಅಂದ್ರೆ ಹೌದು ಕ್ಯಾಬ್ ಅವ್ರ ಹೇಳೋ ಪ್ರಕಾರ ರಾಬ್ ಅಂತ ಹೇಳ್ತಾರ ಹೌದು ರಾಬ್ ಇದು ಮಾಬ್ ಅಂತಾರ ಹೌದು ಮಾಬ್